ಪ್ರಿಯ ದರ್ಶನಕಾರರೇ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಾನು ನಿಮ್ಮೊಂದಿಗೆ ಇದ್ದೇನೆ. ಈ ವಿಡಿಯೋದಲ್ಲಿ ನಾವು ಹಕ್ಕಿ ಚುಕ್ಕೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಎರಡು ಪ್ರಮುಖ ಪ್ರಶ್ನೆಗಳಿಗೆ ವಿಜ್ಞಾನ ಮತ್ತು ನೈಸರ್ಗಿಕ ಕಾರಣಗಳೊಂದಿಗೆ ಉತ್ತರ ನೀಡುತ್ತೇವೆ. ನೀವು ನೇರವಾಗಿ ಕೇಳಿರುವ ಈ ಪ್ರಶ್ನೆಗಳು ನಮ್ಮ ದೇಹದ ಬಗ್ಗೆ ಅರಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣ ವೀಕ್ಷಿಸಿ. ಪ್ರಶ್ನೆ ಒಂದು, ಹುಡುಗಿಯರು ಒಬ್ಬರೇ ಇದ್ದಾಗ ಮೂಡ್ ಬಂದರೆ ಏನು ಮಾಡುತ್ತಾರೆ? ಹೆಂಗಸರು ಅಥವಾ ಹುಡುಗಿಯರ ದೈಹಿಕ ಹಾಗೂ ಭಾವನಾತ್ಮಕ ವೃತ್ತಿಗಳನ್ನು ನಾವು ಗೌರವದಿಂದ ಸಮರ್ಥಿಸಲು ಕಲಿಯಬೇಕು. ಮೂಡ್ ಎಂದರೆ ದೈಹಿಕ ಮತ್ತು ಭಾವನಾತ್ಮಕ ಪ್ರೇರಣೆಗಳು. ಇದು ಸಾಮಾನ್ಯವಾಗಿದ್ದು ನಮ್ಮ ದೇಹದ ಹಾರ್ಮೋನ್ ಬದಲಾವಣೆಯ ಪರಿಣಾಮ. ಮೂಡ್ ಬಂದಾಗ ಜನರು ಏನು ಮಾಡುತ್ತಾರೆ? ಒಂದು, ಆತ್ಮಸಂಯಮ ಅಥವಾ ಗಮನ ತಿರುವುವುದು. ಕೆಲವರು ಕ್ರೀಡೆ, ಓದು, ಯೋಗ ಅಥವಾ ಮೆಡಿಟೇಷನ್ ಮಾಡುತ್ತಾರೆ. ಇದು ಅವರ ಚಿಂತನೆಗಳನ್ನು ಬೇರೆ ಕಡೆಗೆ ತಿರುಗಿಸಲು ಸಹಾಯ ಮಾಡುತ್ತದೆ. ಎರಡು, ಆತ್ಮಚೈತನ್ಯ. ಕೆಲವು ಮಂದಿ ತಮ್ಮ ದೈಹಿಕ ಪ್ರೇರಣೆಗಳನ್ನು ತಾವು ಹತ್ತಿಕ್ಕಲು ಪ್ರಯತ್ನಿಸುತ್ತಾರೆ. ಇದರಲ್ಲಿ ದೇಹವನ್ನು ಆರಾಮದಾಯಕ ಸ್ಥಿತಿಗೆ ತಂದುಕೊಳ್ಳುವುದು ಪ್ರಮುಖವಾಗಿದೆ. ಮೂರು, ವೈಜ್ಞಾನಿಕ ವ್ಯಾಖ್ಯಾನ. ದೈಹಿಕ ಪ್ರೇರಣೆಗಳನ್ನು ಉಂಟುಮಾಡುವ ಪ್ರಮುಖ ಹಾರ್ಮೋನ್ ಅ ಡೋಪಮಿನ್ ಎ ಮತ್ತು ಆಕ್ಸಿಟೋಸಿನ್ ಆಗಿವೆ. ಈ ಹಾರ್ಮೋನ್ಗಳು ಯುವಕರಿಗೂ ಹೆಂಗಸರಿಗಿಂತ ಸಮಾನವಾಗಿ ಪರಿಣಾಮ ಬೀರುತ್ತವೆ. ಹೆಂಗಸರು ತಮ್ಮ ಹತ್ತಿರವೆಲ್ಲಿರುವುದು ಕೌಟುಂಬಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅವರ ನಿರ್ಧಾರಗಳು ಸಂಪೂರ್ಣವಾಗಿ ವೈಯಕ್ತಿಕವಾಗಿದ್ದು ಅದನ್ನು ಗೌರವಿಸುವುದು ಅವಶ್ಯಕ. ಪ್ರಶ್ನೆ ಎರಡು, ತುಣ್ಣೆಗಳು ಮತ್ತು ತುಲ್ಲುಗಳು ಕಪ್ಪು ಮತ್ತು ಪಕ್ಕದ ತೊಡೆಗಳು ಬೆಳ್ಳಗೆ ಇರೋಕೆ ಏಕೆ? ವೈಜ್ಞಾನಿಕ ಕಾರಣಗಳು. ಒಂದು, ಮೆಲಾನಿನ್ ನಿರ್ವಹಣೆ. ತುಣ್ಣೆ ಮತ್ತು ತುಲ್ಲು ಪ್ರದೇಶದಲ್ಲಿ ಹೆಚ್ಚುವರಿ ಮೆಲಾನಿನ್ ಉತ್ಪತ್ತಿ ನಡೆಯುತ್ತದೆ. ಇದು ಚರ್ಮಕ್ಕೆ ಕಪ್ಪು ಬಣ್ಣವನ್ನು ನೀಡುತ್ತದೆ. ತೊಡೆಗಳ ಮೇಲು ಭಾಗಕ್ಕೆ ಮಾತ್ರ ತೀರಾ ಕಡಿಮೆ ಮೆಲಾನಿನ್ ಇರುವುದರಿಂದ ಅವು ಬೆಳಗಾಗಿರುತ್ತವೆ. ಎರಡು, ಘರ್ಷಣೆಯ ಪರಿಣಾಮ. ದೇಹದ ಕೆಲವು ಭಾಗಗಳು ಸಾಮಾನ್ಯವಾಗಿ ತೀವ್ರ ಘರ್ಷಣೆಗೆ ಒಳಗಾಗುತ್ತವೆ. ಉದಾಹರಣೆಗೆ ಬಟ್ಟೆಯ ಅಂಟಿಕೆ, ಕ್ರೀಡೆ ಅಥವಾ ಒತ್ತಡದಿಂದಾಗಿ. ಇದರಿಂದ ಚರ್ಮದ ಕಪ್ಪು ಬಣ್ಣ ಉಂಟಾಗಬಹುದು. ಮೂರು, ಹಾರ್ಮೋನ್ ಬದಲಾವಣೆಗಳು. ಪ್ರಸ್ತುತ ಕೌಟುಂಬಿಕ ಮತ್ತು ಹಾರ್ಮೋನಲ್ ಬದಲಾವಣೆಗಳ ಕಾರಣದಿಂದಾಗಿ ಕೆಲವರ ಚರ್ಮ ಬಣ್ಣದ ವ್ಯತ್ಯಾಸ ಕಾಣಿಸುತ್ತದೆ. ಇದು ಸಾಮಾನ್ಯವಾಗಿದ್ದು ಯಾವುದೇ ಆತಂಕಕಾರಿಯಲ್ಲ. ವಿದೇಶಿಯರ ತುಣ್ಣೆ ಮತ್ತು ತುಲ್ಲು ಗುಲಾಬಿ ಬಣ್ಣದಿರೋದು ಏಕೆ? ಒಂದು, ಜೀನ್ಸ್ ಮತ್ತು ಆನುವಂಶಿಕತೆಯ ಪ್ರಭಾವ. ವಿದೇಶದವರ ಚರ್ಮದ ರಚನೆ ಮತ್ತು ಬಣ್ಣವನ್ನು ಆಕರ್ಷಕವಾಗಿ ಕಾಣಿಸುವಂತೆ ಮಾಡುವುದು ಅವರು ಬಿಟ್ಟಿರುವ ಬಾಹ್ಯ ವಾತಾವರಣ ಮತ್ತು ಜಾತೀಯ ಹೆರಿಟೇಜ್ನಿಂದ ಸಂಭವಿಸುತ್ತದೆ. ಎರಡು, ಬಾಹ್ಯ ವಾತಾವರಣ.
ಪಾಶ್ಚಾತ್ಯ ದೇಶಗಳಲ್ಲಿ ಚರ್ಮದ ಆರೈಕೆಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ. ಕ್ರೀಮ್, ಲೋಷನ್ ಮತ್ತು ಫ್ರೀಕ್ವೆಂಟ್ ಎಕ್ಸ್ಫೋಲಿಯೇಷನ್ ಪ್ರಕ್ರಿಯೆಗಳಿಂದ ಚರ್ಮದ ಬಣ್ಣ ಪ್ರಭಾವಿತವಾಗುತ್ತದೆ. ಮೂರು. ಜೀವನ ಶೈಲಿ. ಚರ್ಮದ ಬಣ್ಣದಲ್ಲಿ ಕಾಣುವ ವ್ಯತ್ಯಾಸ ಆಹಾರ ಹಾಗೂ ನಿತ್ಯ ಜೀವನದ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿದೆ. ಉತ್ತರದ ಕಡೆಗೆ ಗಮನ. ನಮ್ಮ ದೇಹದ ಬಣ್ಣ ಅಥವಾ ರಚನೆ ಗರ್ಭದಲ್ಲಿಯೇ ತೋರುತ್ತದೆ. ಯಾವ ಬಣ್ಣದ ಇರಲಿ, ಎಲ್ಲ ದೇಹದ ಭಾಗಗಳು ಸಮಾನವಾಗಿವೆ. ನಾವು ನಮ್ಮ ದೇಹವನ್ನು ಗೌರವಿಸಬೇಕು ಮತ್ತು ಅದರಲ್ಲಿ ಧನಾತ್ಮಕ ಮನೋಭಾವವನ್ನು ಹೊಂದಬೇಕು. ಮುಗಿಸೋದು. ಪ್ರಿಯ ಸಹಯೋಗಿಗಳೇ, ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದೇನೆ. ದೈಹಿಕ ವಿಷಯಗಳ ಬಗ್ಗೆ ತಿಳಿಯಲು ಇಚ್ಛೆ ಹೊಂದಿರುವುದು ಸಹಜ. ಆದ್ದರಿಂದ ಇನ್ನೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ವಿಶೇಷ. ನಿಮ್ಮ ದೇಹ ವಿಶೇಷ. ಅದನ್ನು ಗೌರವಿಸಿ. ಧನ್ಯವಾದಗಳು.